ಕನಕಪುರ ಡಿಕೆಎಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಕನಕೋತ್ಸವದ ಅಂಗವಾಗಿ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಟಿ ಬೇಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಚೌಕಸಂದ್ರ ಗ್ರಾಮದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇಡೀ ಗ್ರಾಮವು ಲಂಬಾಣಿ ಜನಾಂಗದಿಂದ ಕೂಡಿದ್ದು, ಪ್ರತಿಯೊಂದು ಮನೆಯ ಸದಸ್ಯರು ವೈವಿಧ್ಯಮಯವಾದ ರಂಗೋಲಿಯ ಚಿತ್ತಾರವನ್ನು ತಮ್ಮ ಕೈ ಬೆರಳಿನಿಂದ ಅರಳಿಸಿದ್ದರು. ಪ್ರತಿಯೊಂದು ರಂಗೋಲಿಯು ತೀರ್ಪುಗಾರರಿಗೆ ಸವಾಲಾಗಿದ್ದು, ಕೂದಲೆಳೆಯ ಅಂತರದಿಂದ ತೀರ್ಪನ್ನು ನೀಡಲಾಯಿತು. ಮೊದಲನೇ ಬಹುಮಾನವನ್ನು ಚೌಕಸಂದ್ರ ಗ್ರಾಮದ ರಶ್ಮಿ ಆರ್, ಎರಡನೇ ಬಹುಮಾನವನ್ನು ಪ್ರಿಯಾ ಪಡೆದುಕೊಂಡರೆ, ಮೂರನೇ ಬಹುಮಾನವನ್ನು ಬೇಕುಪ್ಪೆ ಸರ್ಕಲ್ ದೀಪು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಟಿ ಬೇಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಿಬಾಯಿ ರವಿ ನಾಯಕ್, ಕೆಪಿಸಿಸಿ ಕುಶಲ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ರವಿ ನಾಯಕ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಂಚೇಗೌಡ, ಲಲಿತಾಬಾಯಿ ಮಹಾದೇವ್ ನಾಯಕ್, ರವಿಕುಮಾರ್, ಹಾಲಿನ ಡೈರಿ ಉಪಾಧ್ಯಕ್ಷರಾದ ರಮೇಶ್ ನಾಯಕ್, ಗುರುಗಳಾದ ಕೃಷ್ಣ ನಾಯಕ್, ರಾಮಣ್ಣ ನಾಯಕ್, ಉಮೇಶ್ ಸಿಜಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೋಪಾಲ್ ನಾಯಕ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಗವಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸರ್ಕಲ್ ರವಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುತ್ತುರಾಜು, ಮಾಜಿ ಅಧ್ಯಕ್ಷರಾದ ಉರಳಗಲ್ ರಮೇಶ್, ಜೀರನಕುಪ್ಪೆ ಮಹೇಶ್, ಮೇಲುಸ್ತುವಾರಿಗಳಾದ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಧಾ, ಜಿಲ್ಲಾ ಖಾದಿ ಗ್ರಾಮೋದ್ಯೋಗ ಸಂಸ್ಥೆಯ ಅಧ್ಯಕ್ಷೆ ಸುಕನ್ಯಾ ರಂಗಸ್ವಾಮಿ ಒಳಗೊಂಡಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ತೆ. ಇಲ್ಲಿ ನೆರೆದಿರುವಂತ ಎಲ್ಲ ಗ್ರಾಮರಿಗೂ ಮತ್ತೆ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರ. ಇದುವರೆಗೂ ಕನಕೋತ್ಸವ ಅಂದ್ರೆ ನಮ್ಮೂರಿಗೆ ಯಾರಿಗೂ ಯಾವತ್ತೂ ಬಂದಿರಲಿಲ್ಲ. ಅಂದ್ರೆ ಎಲ್ಲೋ ನಡ್ಸ್ಕೊತಿದ್ರು. ಇವತ್ತು ಈ ನಮ್ಮೂರಿನ ಕನಕಪುರ ಟೌನ್ ಹಳ್ಳಿ ಕಡೆ ಬಂದಿರೋದಂದ್ರೆ ಇದು ಫಸ್ಟ್. ನಾನು ಮದುವೆ ಆಗಿದ್ದರಿಂದ ಇದೇ ಫಸ್ಟ್ ಅನ್ಕೋತೀನಿ. ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆ ಉತ್ತಮವಾದ ಅವಕಾಶವನ್ನು ಕೊಟ್ಟು, ಇಂಥ ಖುಷಿ ಸಂಭ್ರಮನ ಕೊಟ್ಟು, ಅವರ ಜವಾಬ್ದಾರಿನ ಇನ್ನೂ ಹೆಚ್ಚಿಸ್ಕೊಂಡಿದ್ದಾರೆ, ಅವರ ಗೌರವವನ್ನು ಇನ್ನೂ ಹೆಚ್ಚಿಸ್ಕೊಂಡಿದ್ದಾರೆ. ಮತ್ತೆ ಐದು ನಿಧಿಗಳನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ, ಯುವ ಯೋಜನೆ, ನಿಧಿ, ಇದು ಶಕ್ತಿ ಯೋಜನೆ, ಅನ್ನ ಭಾಗ್ಯ ಮತ್ತೆ ಭಾಗ್ಯಲಕ್ಷ್ಮಿ, ಇದು ಗೃಹ ಜ್ಯೋತಿ ಅಂತ ಐದು ಹೆಣ್ಮಕ್ಳಿಗೋಸ್ಕರ ಕೊಟ್ಟಿದ್ದಾರೆ. ಈ ಖುಷಿ ಸಂತೋಷದ ವಿಷಯವನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಹೊಸ ವರ್ಷ ಅಂತ ಅನ್ನೋದು ಅವತ್ತು ನಡೆದಿರ್ಲಿಲ್ಲ ನಮ್ಮೂರಲ್ಲಿ, ಇವತ್ತು ನಡೀತಿದೆ ಅಂತ ಅನ್ಕೋತಿದ್ದೀನಿ. ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ ಮತ್ತೆ ಸೂರಿ ಸಾಹೇಬ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ಇಂಥ ಸನ್ನಿವೇಶವನ್ನು ಇದುವರೆಗೂ ಬೇರೆ ಪಕ್ಷದವರು ಎಲ್ಲೂ ಕೂಡ ಅವಕಾಶ ಮಾಡಿಕೊಟ್ಟಿರ್ಲಿಲ್ಲ ಹೆಣ್ಮಕ್ಳಿಗೆ. ಈ ಕಾಂಗ್ರೆಸ್ ಪಕ್ಷನ ನಮಗೋಸ್ಕರ ಈ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಈ ಪಕ್ಷವನ್ನ ಇನ್ನೂ ಹೆಚ್ಚು ಹೆಚ್ಚು ನಾವು ಬೆಳೆಸ್ಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತಿದ್ದೀನಿ. ಮುಂದೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷನ ಬೆಳೆಸಿ ಅಂತ ಎಲ್ಲ ಮಹಿಳೆಯರಿಗೂ, ಎಲ್ಲ ಊರಿನ ಜನತೆಗಳಿಗೂ ನಾನು ಕೇಳ್ಕೊತಾ ಇದ್ದೀನಿ. ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ, ಸೂರಿ ಸಾಹೇಬ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ರಂಗೋಲಿ ಬಿಟ್ಟಂತ ಮಹಿಳೆಯರಿಗೆ,
ನಮಸ್ತೆ, ನನ್ನ ಹೆಸರು ಸುಷ್ಮಿತಾ, ಚೌಕಸಂದ್ರ ಗ್ರಾಮ ನಮ್ಮದು. ಇವತ್ತು ನಮ್ಮೂರಲ್ಲಿ ಕನಕೋತ್ಸವ 2026 ರಂಗೋಲಿ ಕಾಂಪಿಟೇಷನ್ ಇತ್ತು. ನಾನು ರಂಗೋಲಿ ಬಿಟ್ಟಿದ್ದೀನಿ. ಇದು ಬಂದು ನಮ್ಮದು ಲಂಬಾಣಿ ಜನಾಂಗ. ಹಾಗಾಗಿ ಅದರ ಉಡುಗೆ ತೊಟ್ಟು, ಲಂಬಾಣಿ ಜನಾಂಗದ ಬಟ್ಟೆ ತೊಟ್ಟು ಕುಣಿತಾ ಇರೋ, ಅಂದರೆ ಜನಪದ ಡ್ಯಾನ್ಸು. ಹಳೆ ಹಳೆ ಪ್ರಾಚೀನ ಕಾಲದಲ್ಲಿ ಹಳೆ ಆವಾಗಿನ ಜನ ಎಲ್ಲ ಯಾವ ಥರ ಬಟ್ಟೆ ಹಾಕ್ಕೊಂಡು ಕುಣಿತಾ ಇದ್ರು, ಆ ಥರ ನಾನು ಬಿಟ್ಟಿದ್ದೀನಿ. ಇವಾಗೆಲ್ಲ ಬೇರೆ ಥರ ಮಾಡ್ರನ್ನಾಗಿ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾರೆ, ಮಾಡ್ರನ್ ಆಗಿದ್ದಾರೆ. ಹಾಗಾಗಿ ಹಳೇದನ್ನು ನಾವು ಬಿಡಬಾರ್ದು, ಹಾಗಂತ ನಾನು ಬಿಟ್ಟಿದ್ದೀನಿ. ಮತ್ತು ಈ ಕನಕೋತ್ಸವದಲ್ಲಿ ನಾನು ಇದಕ್ಕೆ ಆದ್ಯತೆ ಕೊಡಬೇಕು ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಲಕ್ಷ್ಮೀದೇವಿ ಬಾಯಿ, ನಮ್ಮೂರು ಚೌಕಸಂದ್ರ. 2026-27ನೇ ಸಾಲಿನಲ್ಲಿ ಡಿ.ಕೆ. ಶಿವಕುಮಾರ್ ಅವರು DKS charitable trust ಕಡೆಯಿಂದ ಕನಕೋತ್ಸವನ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಅವರು ಅವಾಗಿಂದನೂ, ಇವಾಗಿಂದನೇ ಅಂತಲ್ಲ, ಅವಾಗಿಂದನೂ ಐದು ಶಕ್ತಿ ಯೋಜನೆ ಅಂತ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದು ಅನ್ನಭಾಗ್ಯ, ಎರಡನೇದು ಶಕ್ತಿ ಯೋಜನೆ, ಮೂರನೇದು ಮಾಮೂಲಿ ವಿದ್ಯುತ್ ಶಕ್ತಿ ಯೋಜನೆ, ಸಾರಿಗೆ ಯೋಜನೆ, ಆಮೇಲೆ ಯುವ ನಿಧಿ. ಟೋಟಲ್ ಐದು ಯೋಜನೆನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೂ ಹೆಣ್ಮಕ್ಳಿಗೆ ಇನ್ನೂ ಪ್ರೋತ್ಸಾಹ ಕೊಡೋಣ ಅಂದ್ಬಿಟ್ಟು ಆರನೇ ಯೋಜನೆ ಅಂತ ಅಳವಡಿಸ್ಕೊಂಡಿದ್ದಾರೆ. ಅದು ಆರನೇ ಯೋಜನೆ ಏನು ಅಂದರೆ, ಕನಕೋತ್ಸವ ಅನ್ನೋ ರೀತೀಲಿ ಹೆಣ್ಮಕ್ಳಿಗೆ ಇನ್ನೊಂಚೂರು ಬೆಂಬಲ ಸಿಗಲಿ ಅಂದ್ಬಿಟ್ಟು ರಂಗೋಲಿ ಸ್ಪರ್ಧೆ ಅಂತ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನಾವು ಸತ ಭಾಗವಹಿಸಿದ್ದೀವಿ. ಇನ್ನು ಭಾಗವಹಿಸ್ಕೊಂಡಿದ್ದೀವಿ. ನಮಗೂ ಖುಷಿ ತಂದಿದೆ. ನಾವು ಇದರಲ್ಲಿ ನಾವು ಸೇರ್ಕೊಂಡಿದ್ದೀವಿ, ನಾವು ಗೆದ್ದಿದ್ದೀವಿ ಅನ್ನೋ, ಗೆಲ್ತೀವೋ ಗೆಲ್ಲಲ್ವೋ ಅದು ಸೆಕೆಂಡ್ರಿ, ಬಟ್ ನಾವು ಗೆಲ್ತೀವಿ ಅನ್ನೋ ಭರವಸೆಯಲ್ಲಿ ನಾವು ರಂಗೋಲಿ ಬಿಟ್ಟಿದ್ದೀವಿ. ಮುಂದೆ ಗೊತ್ತಿಲ್ಲ.